Hi friends, welcome back to my YouTube channel. ಇವತ್ತು ನಾನು ಒಂದು ರೆಸಿಪಿ ಮಾಡ್ತಾ ಇದ್ದೇನೆ, ಸೋಯಾಬೀನ್. ಇದು ತುಂಬ ಒಳ್ಳೆಯ ಒಂದು ಟೇಸ್ಟ್ ಆದ ರೆಸಿಪಿ. ನಾವಿದು ಫಸ್ಟ್ ಟೈಮ್ ಮಾಡಿದ್ದು, ಮಾಡಿ ತುಂಬ ಟೇಸ್ಟಾಗಿತ್ತು. ಹಾಗೆ ಆ ವಿಡಿಯೋ ನಿಮಗೆ ಸಹ ತೋರಿಸ್ತಾ ಇದ್ದೇನೆ. ಸೋಯಾಬೀನನ್ನು ಮೊದಲಿಗೆ ಚೆನ್ನಾಗಿ ತೊಳೆದು ಆಮೇಲೆ ಒಳ್ಳೆ ಕುದಿ ಬರಿಸಿದ ನೀರಲ್ಲಿ ಅದನ್ನು ನೆನೆಸಿಡಬೇಕು. ಸ್ವಲ್ಪ ಉಪ್ಪಾಕಿ ಒಳ್ಳೆ ನೆನೆಸಿಟ್ಟಿದ್ದೇನೆ. ಹದಿನೈದು ನಿಮಿಷ ನೆನೆಸಿಡಬೇಕು. ಈಗ ಅದನ್ನು ವಾಶ್ ಮಾಡಿ ನೀರನ್ನು ಹಿಂಡಿಕೊಳ್ತಾ ಇದ್ದೇನೆ. ನೀರನ್ನು ಬಿಸಿ ಇರ್ತದೆ, ಬಿಸಿ ನೀರು. ಆಗ ಅದನ್ನು ಮೆಲ್ಲ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಅದರಲ್ಲಿರುವ ನೀರನ್ನೆಲ್ಲ ಹಿಂಡಿ ಹಿಂಡಿ ತೆಗಿಬೇಕು. ಈ ಸೋಯಾಬೀನ್ ಹದಿನೈದು ನಿಮಿಷ ನೀರಲ್ಲಿ ನೆನೆಯೋ ಹೊತ್ತಿಗೆ ನಾವು ಮಸಾಲೆಗೆ ಏನೆಲ್ಲ ಮಾಡ್ಕೊಳ್ಬೇಕಂದ್ರೆ, ನೀರುಳ್ಳಿ, ದೊಡ್ಡ ಒಂದು ನೀರುಳ್ಳಿಯನ್ನು ಕೊಯ್ದುಕೊಂಡೆ, ಆಮೇಲೆ ಟೊಮೆಟೊ, ಆಮೇಲೆ ಹಸಿಮೆಣಸು, ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಇವಿಷ್ಟನ್ನು ಕೊಯ್ದುಕೊಂಡಿದ್ದೇನೆ. ಈಗ ಸೋಯಾಬೀನನ್ನು ಅದು ದೊಡ್ಡ ನೀರಲ್ಲಿ ನೆನೆದು ದೊಡ್ಡ ದೊಡ್ಡದಾಗಿರ್ತದೆ, ಅದನ್ನು ಕಟ್ ಮಾಡ್ಕೊಳ್ಬೇಕು. ನಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ, ಹಾಫ್ ಹಾಫ್ ಮಾಡಿಕೊಂಡ್ರೂ ಸಾಕು, ಅಷ್ಟು ಸೈಜಿಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಕಟ್
ಎಷ್ಟು ಹಾಕ್ಲಿಕ್ಕೆ Bindu?
ಹಾಗೆ ಇಡಿ, ಶೇಕ್ ಮಾಡಿ ಹಾಕಿ ಹಾಕಿ ಪಾಡ್ಲೆ ಪಾಡ್ಲೆ.
ಎಷ್ಟು ಹಾಕ್ಲಿಕ್ಕೆ?
ಎಣ್ಣೆ ನೀರುಳ್ಳಿ ತುಂಬ ಉಂಟಲ್ಲ, ಹಾಕಿ ಸೀದಾ ಹಾಕಿ.
ಅಪ್ಪ ಎಲ್ಲ ಸಾಕಿ, ಅಪ್ಪ ಎಲ್ಲ ಸಾಕಿ.
ಸಾಕು.
ಹ್ಞೂ ಸಾಕು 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 ಸಾಕು.
ಮಗಳೆಲ್ಲ ಹಾಕಿ. ಅಷ್ಟು ನೀರುಳ್ಳಿ ಅದು ಎಲ್ಲಿಗೆ ಬೆಸ್ತಿ?
ಫಸ್ಟ್ ಬೆಳ್ಳುಳ್ಳಿ ಹಾಕು,
ನೀವು ಕೊಡು ಬೆಳ್ಳುಳ್ಳಿ.
ಚೊರ್ರ ಕಾಯಲಿ ಎಣ್ಣೆ. ಮೊದಲಿಗೆ ಎಣ್ಣೆ ಹಾಕಿಕೊಂಡು ನೀರುಳ್ಳಿ ಅದು ಕಾದ ನಂತರ, ಎಣ್ಣೆ ಕಾದ ಮೇಲೆ ನೀರುಳ್ಳಿ ಹಾಕ್ಕೊಳ್ಬೇಕು. ಇಲ್ಲಿ ನಾನೆಲ್ಲ ಟೊಮೆಟೊ, ನೀರುಳ್ಳಿ ಅದೆಲ್ಲ ಕೊಯ್ದದೆಲ್ಲ ನಾನು, ಬಾಕಿ ಉಳಿದ ಕೆಲಸ ಎಲ್ಲ ನನ್ನ ಹಸ್ಬೆಂಡ್ ಮಾಡಿದ್ದು. ಇದನ್ನೀಗ ಮಾಡ್ತಾ ಇರೋದು ಹಸ್ಬೆಂಡ್, ನಾನು ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾ ಇದ್ದೇನೆ.
ನೋಡಿ ನನ್ನ ಅಪ್ಪ ಅಪ್ಪ ಮಾಡಿ ಕ್ಯಾಮ್ರಾನ ನೋಡಬೇಡಿ.
ಅಪ್ಪ ಒಳ್ಳೆ ರುಚಿ ರುಚಿ ಅಡುಗೆ ಮಾಡ್ತಾರೆ.
ಕೆಂಪಾಯ್ತಲ್ಲ, ಬ್ರೌನಿಸ್ ಬ್ರೌನಿಸ್ ಆಯ್ತು, ಬ್ರೌನಿಸ್.
ಹ್ಞೂ
ಈಗ ಎಲ್ಲ ಇದಾಕೋದು ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಮಾಡಬೇಡ ಚಿನ್ನ, ಶೇಕ್ ಮಾಡಿದ್ರೆ ಮತ್ತೆ ಹೋಗಿ.
ಹಸಿಮೆಣಸು ಅಲ್ಲ,
ಹ್ಞೂ
adding to the bowl, boil.
ಒಗ್ಗರಣೆ ಸೊಪ್ಪು ಹಾಕ್ತಾ ಇದ್ದೇನೆ. ಹಸಿವಾಸನೆ ಹೋಗುವವರೆಗೂ ಫ್ರೈ ಮಾಡಿಕೊಳ್ಬೇಕು. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡ ಟೊಮೆಟೊ ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ತೊಳ್ಳೆ ತಿರುಗಿಸಬೇಕು. ಬೇಕಾದರೆ ಮುಚ್ಚಿ ಸಹ ಬೇಯಿಸ್ಕೊಳ್ಬೋದು, ಯಾಕಂದರೆ ಟೊಮೆಟೊ ಹಸಿ ವಾಸನೆ ಹೋಗಬೇಕು, ಅದರ ನೀರೆಲ್ಲ ಬಿಡ್ತದಲ್ಲ, ಆದ ಕಾರಣ ಸ್ವಲ್ಪ ಹೊತ್ತು ಅದನ್ನು ತಿರುಗಿಸ್ತಾ ಇರಬೇಕು.
ಮನೇಲೆಲ್ಲ ಇರುವಾಗ, ಅಮ್ಮನ ಮನೇಲಿರುವಾಗ ಅಮ್ಮನೇ ಎಲ್ಲ ಸೋಯಾಬೀನ್, ತಂಗಿ ಅವರೆಲ್ಲ ಮಾಡ್ತಾಯಿದ್ರು. ಆದರೆ ನನಗೆ ಗೊತ್ತಿರಲಿಲ್ಲ ಮಾಡಲಿಕ್ಕೆ. ಹಾಗೆ ಮತ್ತು ನಾನು ಮಗಳು ಸೋಯಾಬೀನ್ ಬೇಕು ಅಂತ ಹೇಳಿದಾಗ ತರಿಸಿ ಆಮೇಲೆ ಯೂಟ್ಯೂಬಲ್ಲಿ ನೋಡಿ ಈಗ ಮಾಡ್ತಾ ಇರೋದು. ನಿಜವಾಗಿ ತುಂಬ ಒಳ್ಳೆ ಟೇಸ್ಟ್. ಅರಶಿನ ಹುಡಿ ಹಾಕ್ತೇನೆ.
ಹಾಕಿ.
ಅರಶಿನ ಹುಡಿ, ಮೆಣಸಿನ ಹುಡಿ,
ಮೆಣಸಿನ ಹುಡಿ,
ಮಸಾಲ,
ಅರುಣ್ ಅವರ ಚಾಟ್ ಮಸಾಲ.
ಇದು ಸುಡಿದೋಗ್ಲಿಲ್ಲ.
ಉಂಟು.
ಚಿಕನ್ ಮಸಾಲ ಇಲ್ಲಾಂದರೆ ಗರಂ ಮಸಾಲ ಹಾಕ್ಬೋದು. ನನ್ನ ಹತ್ರ ಗರಂ ಮಸಾಲ ಖಾಲಿಯಾಗಿದೆ, ಹಾಗೆ ನಾನು ಚಿಕನ್ ಮಸಾಲ ಹಾಕ್ತಾ ಇದ್ದೇನೆ. ಆಮೇಲೆ ಉಪ್ಪು. This one correct ತೆಗಿರಿ.
Most important.
ಆಗ ಅಲ್ಲಿ ಮೇಲೆ ಕೆಳಗೆ ಹೊರೆ ಹೊರೆ ಹೋಗ್ತಾ ಉಂಟು. ಹಾಂ, ಹಾಕ್ತೇನೆ.
Most important.
Soya chunks.
Soya chunky.
ನಾವು ಅಪ್ಪ is mixing the chunks.
Our learning chef is mixing the soya chunks.
Soybean ಇದು ಚಂಕ್ಸನ್ನು ಹಾಕಿ ಎಲ್ಲ ಮಸಾಲೆ ಜೊತೆ ಎಲ್ಲ ಮಿಕ್ಸ್ ಮಾಡಿ ಹಾಗೆ ಒಮ್ಮೆ ಎಲ್ಲ ಫುಲ್ ತಿರುಗಿಸಿ ಮುಚ್ಚಳ ಮುಚ್ಚಿ ಹಾಗೇ ಬೇಯಿಸಿದರೆ ಸಾಕು. ಸಣ್ಣ ಉರಿಯಲ್ಲಿಟ್ಟು ಬೇಯಿಸಬೇಕು, ಚಿಕ್ಕ ಉರಿಯಲ್ಲಿ. ಹಾಗೆ ಇದನ್ನು ನಾನೀಗ ಆಚೆ ಒಲೆಯಲ್ಲಿ ಇಡ್ತೇನೆ. ಇದು ದೊಡ್ಡ ಒಲೆ, ಹಾಗೆ ಆಚೆ ಥರ ಸ್ವಲ್ಪ ಉರಿ ಕಡಿಮೆ. ಅಲ್ಲಿಟ್ಟು ಚಿಕ್ಕ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಿ ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಈ ಸೋಯಾಬೀನ್ನ ಈ ಡ್ರೈ ರೆಸಿಪಿ ರೆಡಿ. ತುಂಬ ಒಳ್ಳೆ ಟೇಸ್ಟಾಗಿದೆ, ಎಲ್ಲ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ.